ಈ ಮಟ್ಟಕ್ಕೆ ಬೆಳೆದಿರೋದ್ರಿಂದ ಇಡೀ ಚಿತ್ರರಂಗ ಇವತ್ತು ಯಾವ ಮಟ್ಟಕ್ಕೆ ಸ್ಥಿತಿಗತಿ ಬಂದಿದೆ ಅಂದರೆ, ಸಿನಿಮಾ ಮಾಡೋಕ್ಕೆ ಭಯ ಆಗ್ತಾಯಿದೆ ಇಲ್ಲಿ. ಇವತ್ತು ಸಿನಿಮಾ ಯಾರಿಗೆ ಮಾಡ್ತಾಯಿದ್ವಿ? ನಮ್ಮ ಕರ್ನಾಟಕದಲ್ಲಿ ನಮ್ಮ ಕನ್ನಡ ಚಿತ್ರ ಬಿಡುಗಡೆ ಮಾಡಬೇಕು. ನಮ್ಮ ಕನ್ನಡ ಚಿತ್ರಕ್ಕೆ ಚಿತ್ರರಂಗ ಎಷ್ಟು ಮಟ್ಟಕ್ಕೆ ದೊಡ್ಡದಾಗಿ ಬೆಳೆಸಿದ್ರು ರಾಜ್ಕುಮಾರ್ ಅವರು, ಅಂಬರೀಷ್ ಅವರು, ವಿಷ್ಣುವರ್ಧನ್ ಅವರು, ಶಂಕರ್ನಾಗ್ ಅವರು, ಕಮ್ಮಿ ಅಲ್ಲ, ಎಷ್ಟೋ ಕನ್ನಡದ ಹೋರಾಟಗಾರರು, ಸಂಘ ಸಂಸ್ಥೆಗಳು 40-50 ವರ್ಷದಿಂದ ಹೋರಾಟ ಮಾಡಿ ಈ ಕನ್ನಡ ಚಿತ್ರರಂಗಕ್ಕೆ ಒಂದು ಇಡೀ ದೇಶ ತಿರುಗಿ ನೋಡುವಂಥ ಒಂದು ಬೆಳಕನ್ನು ತಂದುಕೊಟ್ಟವ್ರು ಅವರೆಲ್ಲ. ಏನು ಮಾಡ್ತಾಯಿದ್ದೀವಿ ಅವ್ರು ಕಟ್ಟಿದ ಕನಸನ್ನ ನಾವೇನು ಮಾಡ್ತಾಯಿದ್ದೀವಿ? ಅವ್ರು ಕಟ್ಕೊಟ್ಟಂಥ ಈ ಒಂದು ಪ್ಲ್ಯಾಟ್ಫಾರ್ಮ್ನ ನಾವೇನು ಯಾವ ಥರ ಯೂಸ್ ಮಾಡ್ಕೊತಾ ಇದ್ದೀವಿ? ಇದನ್ನು ಅರ್ಥ ಮಾಡ್ಕೋಬೇಕು ನಾವು. ಇವತ್ತು ಒಂದು ಚಿತ್ರ, ನಾನೇ ಒಬ್ಬ ನಿರ್ಮಾಪಕನಾಗಿ ಕನ್ನಡ ಚಿತ್ರ ಈಗ ಅಯ್ಯೋ ಹೆಂಗಪ್ಪ ಮಾಡೋದೀಗ, ಯಾರಿಗೋಸ್ಕರ ಮಾಡಬೇಕು? ನಾವು ಮುಂಚೆ ಕನ್ನಡಿಗರಿಗೆ, ಕನ್ನಡ ಪ್ರೇಕ್ಷಕರು ಅನ್ನೋದು ಒಂದೇ ಇತ್ತು, ಅವಾಗಲೂ ಇತ್ತು. ಎಲ್ಲ ಆರ್ಟಿಸ್ಟ್ಗಳು, ಯಾಕೆ ಅಂಬರೀಷ್ ಅವ್ರಿಗೆ ಅಭಿಮಾನಿಗಳು ಇರಲಿಲ್ವಾ? ವಿಷ್ಣು ಸರ್ಗೆ ಅಭಿಮಾನಿಗಳು ಇರಲಿಲ್ವಾ? ಶಿವಣ್ಣವ್ರಿಗೆ, ಎಲ್ಲ ಹೀರೋಗಳಿಗೂ ಅವರಾದಂಥ ಒಂದು ಅಭಿಮಾನಿಗಳು ಇದ್ದಾರೆ. ಎಲ್ಲರ ಚಿತ್ರನ ನೋಡೋರು ಅವರು ಅಭಿಮಾನಿಗಳು. ಇವಾಗ ನೀವೆಲ್ಲರೂ ನಾವೆಲ್ಲ ಇದ್ದೀವಿ, ಯಾವುದೋ ಒಬ್ಬ ಹೀರೋ ಅಭಿಮಾನಿಗಳೇ ನಾವು. ಒಳ್ಳೆ ಚಿತ್ರ ಬಂದಾಗ ಎಲ್ಲ ಚಿತ್ರ ನೋಡ್ತೀವಿ ನಾವು. ಈಗ ಹೆಂಗೆ ಅಂದರೆ ಒಂಥರ ಇಂಡಿಯಾ ಪಾಕಿಸ್ತಾನ ಥರ ಆಗ್ಬಿಟ್ಟಿದೆ ಇದು ನಮ್ಮ ಕನ್ನಡ ಚಿತ್ರರಂಗ. ಈ ಹೀರೋ ಚಿತ್ರ ಬಂದಾಗ ಗಲಾಟೆ ಮಾಡಬೇಕು, ಆ ಚಿತ್ರ ಹೋಗಬಾರ್ದು. ಆ ಹೀರೋ ಚಿತ್ರ ಬಂದಾಗ ನಾವು ಗಲಾಟೆ ಮಾಡಬೇಕು. ಈ ಥರ ಸೋಷಿಯಲ್ ಮೀಡಿಯಲ್ಲಿ ಕೆಟ್ಟ ಕೆಟ್ಟದಾಗಿ ಚಿತ್ರದ ಬಗ್ಗೆ, ಹೀರೋ ಬಗ್ಗೆ ಮಾತಾಡಬೇಕು, ಪ್ರೊಡ್ಯೂಸರ್ ಬಗ್ಗೆ ಮಾತಾಡಬೇಕು. ಹಿಂಗೆಲ್ಲ ಮಾತಾಡಿದ್ರೆ ಯಾರು ಈ ಚಿತ್ರ ಮಾಡ್ತಾರೆ? ಯಾರಿಗೆ ಬಂದು ಚಿತ್ರ ನೋಡ್ತಾರೆ? ನಿಜವಾದ ಪ್ರೇಕ್ಷಕರು ಇದನ್ನೆಲ್ಲ ನೋಡ್ತಾ ಇದ್ರೆ ಯಾಕಪ್ಪ ಬೇಕು ಅಂತ. ಈಗ ಎಷ್ಟೋ 3-4 ಭಾಷೆ ಚಿತ್ರಗಳು ಬಿಡುಗಡೆ ಆಗ್ತಾಯಿದೆ ಇಲ್ಲಿ. ಆ ಬಿಡುಗಡೆ ಆಗೋ ಭಾಷೆ ಏನಾಗುತ್ತೆ, ಕನ್ನಡದಲ್ಲಿ ಡಬ್ ಮಾಡ್ತಾವ್ರೆ. ನಾವು ಈ ಚಿತ್ರಗಳು ನೋಡ್ಕೊಂಡು ಇರೋಣಪ್ಪ ಅಂತಾರೆ. ಇವತ್ತೆಷ್ಟು ಚಿತ್ರ ಬಿಡುಗಡೆ ಆಗ್ತಾಯಿದೆ ಸರ್ ಕನ್ನಡ? 200, 250, 300 ಪಿಕ್ಚರ್ ಎಷ್ಟು ಆಗ್ತಾ ಇದೆಯಲ್ಲ, ಇದು 30ಕ್ಕೆ ಬರಬೇಕಾ? ಬರುತ್ತೆ. ಹಿಂಗೆ ಇದ್ದರೆ ಕನ್ನಡ ಚಿತ್ರರಂಗಕ್ಕೆ 30ರಿಂದ 50 ಪಿಕ್ಚರ್ ಮೇಲೆ ಆಗೋದಿಲ್ಲ ಇನ್ನು 2-3 ವರ್ಷದಲ್ಲಿ ಇವತ್ತಿರೋ ಪರಿಸ್ಥಿತಿಯಲ್ಲಿ. ದಯವಿಟ್ಟು ಈ ಫ್ಯಾನ್ಸ್ ಅನ್ನೋರಿಗೆ ನನ್ನ ರಿಕ್ವೆಸ್ಟ್ ಮಾಡಿ ಕೇಳ್ಕೊತೀನಿ, ನೀವಾಗಿ ಯಾವುದೇ ಒಬ್ಬ ನಾಯಕ, ನಟ, ನಾಯಕಿ, ಯಾರೋ ಹೀರೋ ಹೀರೋಯಿನ್ ಫ್ಯಾನ್ಸ್ ಆಗೋದು ತಪ್ಪಲ್ಲ. ಈ ಧೋರಣೆ ಇರಬಾರ್ದು, ಮಾಡೋಕ್ಕೆ ಹೋಗಬೇಡಿ. ದಯವಿಟ್ಟು ಚಿತ್ರರಂಗದ ಪರವಾಗಿ ನಾನು ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಆಗಿರೋ ತಪ್ಪನ್ನು ಸರಿಪಡಿಸ್ಕೊಂಡು ನೀವೇ ಬನ್ನಿ, ತಪ್ಪು ಮಾಡಿದ್ದೀವಿ, ಯಾವುದು ಈ ಥರದ್ದು ಏನಾಗಿದೆ ಅಂತ. ಶಿಕ್ಷೆಗೆ ಗುರಿಯಾಗಿ ಜೈಲಿಗೆ ಹೋಗೋದು, ನಿಮ್ಮ ಮನೆಯವರಿಗೆಲ್ಲ ತೊಂದರೆ ಕೊಡೋದು, ಈ ಥರ ಮಾಡೋಕ್ಕೆ ಹೋಗ್ಬೇಡಿ.
ಇದು ಒಳ್ಳೆಯದಲ್ಲ. ನಿಮ್ಮ ಒಂದು ಸ್ವಾರ್ಥಕ್ಕೋಸ್ಕರ ಚಿತ್ರರಂಗನ ಬಲಿ ತಗೋಬೇಡಿ. ಬಲಿ ತಗೊಳ್ಳೋಂಥ ಒಂದು ಇಡೀ 10,000 ಜನ ಇದ್ದೀವಿ ರೀ ನಾವು ಚಿತ್ರರಂಗದಲ್ಲಿ ಇವತ್ತು.